ಅಧಿವೇಶನದ ವೇಳೆಯೇ ರಾಜಣ್ಣ ಅವರನ್ನ ಕಿತ್ತಾಕಿದ್ಯಾಕೆ? ಸಿಎಂ ಉತ್ತರ ನೀಡಬೇಕು ಅಂತ ಹೇಳಿ ವಿಪಕ್ಷ ನಾಯಕ ಅಶೋಕ್ ಪಟ್ಟು ಹಿಡಿದ್ರು. cm siddaramaiah ಬಂದ ಮೇಲೆ ಉತ್ತರ ಹೇಳ್ತಾರೆ ಅಂತ ಹೇಳಿ ಸ್ಪೀಕರ್ ಮಾತನಾಡಿದ್ರು. ಆದರೆ ಅಧಿವೇಶನದ ವೇಳೆಯೇ ಯಾಕೆ ಅನ್ನೋದು ಪ್ರಶ್ನೆ ಇಲ್ಲ. ಸ್ಪೀಕರ್ ಮಾತಿಗೆ ಪ್ರತಿಪಕ್ಷದ ಸದಸ್ಯರು ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿದ್ರು. ಅಧಿವೇಶನ ನಡೀತಾ ಇದೆ, ಅದಕ್ಕೆ ಕೇಳ್ತಾ ಇದ್ದೇವೆ, ಮುಖ್ಯಮಂತ್ರಿಗಳು ಉತ್ತರ ಕೊಡಲಿ, ಉತ್ತರ ಕೊಡಬೇಕು ಅಂತ ಹೇಳಿ ಬಿಜೆಪಿ ಸದಸ್ಯರು ಆಗ್ರಹ ಮಾಡಿದರು. ಷಡ್ಯಂತ್ರ ನಡೆದಿದೆ ಅಂತ ಹೇಳಿ ರಾಜಣ್ಣ ಹೇಳಿದ್ದಾರೆ. ವಜಾಗೊಂಡ ಬಳಿಕ ರಾಜಣ್ಣ ಷಡ್ಯಂತ್ರ ಅಂತ ಹೇಳಿದ್ದಾರೆ. ನಮಗೆ ಉತ್ತರ ಬೇಕು ಅಂತ ಹೇಳಿ ಸುರೇಶ್ ಕುಮಾರ್ ಪಟ್ಟು ಹಿಡಿದ್ರು.
ಈಗ ಮುಖ್ಯಮಂತ್ರಿ
ಗವರ್ನರ್ ಆಫೀಸಿಂದ ಮಧ್ಯಾಹ್ನ 3 ಗಂಟೆಗೇನೆ ಚೀಫ್ ಸೆಕ್ರೆಟರಿಗೆ ಲೆಟರ್ ಬಂದಿದೆ,
ನಾವು ಪ್ರಶ್ನೋತ್ತರಕ್ಕೆ ಬೇಡ ಅನ್ನೋದಿಲ್ಲ.
ಆಯ್ತು, ಎಲ್ಲ ಗೊತ್ತಿದೆಯಲ್ಲ ಎಲ್ಲರಿಗೆ.
ಅವರ ರಿಮೂವ್ ಮಾಡಿದೀವಿ ನಾವು ಅಂತ.
ಲಾ ಮಿನಿಸ್ಟರ್ ಅವರೇ, ಒಂದ್ second, ಒಂದ್ second, ಒಂದ್ ಸೆಕೆಂಡ್, ಲಾ ಮಿನಿಸ್ಟರ್.
ಹಾಗಿರುವಾಗ how can the house be kept under dark?
ಕತ್ತಲಲ್ಲಿ ಇಡಬೇಡಿ ಸದನನ.
ಆಯ್ತು, ಮುಂದೆ ಆಯ್ತು, ಅವ್ರು ಮಾತಾಡ್ಲಿ ಈಗ.
ಅಲ್ಲ, ಬೆಳಕಿದೆ ಗೊತ್ತಾಯ್ತು, ಆ ಬೆಳಕಲ್ಲ.
ನಮ್ಗೆ ಗೊತ್ತಿಲ್ಲ ಅಲ್ಲ ಸರ್, ನಮ್ಗೆ ಗೊತ್ತಿಲ್ಲ, ನಾವು ಕತ್ತಲಲ್ಲಿದ್ದೀರಿ, ನಾವು ಪೇಪರು ಟಿವಿ ನಂಬಲ್ಲ, ನಾವು ಸದನಕ್ಕೆ ಇವರೇ ನಾಯಕರು, ಅವರೇ ಹೇಳಿ.
ನೀವು ಕೂತಲ್ಲಿ ಅವ್ರು ಎಬ್ಬಿಸಿ ಸ್ವಲ್ಪ ಕೂತ್ಕೊಳ್ಳಿ. ಆಯ್ತು, ಈಗ ಆಯ್ತು, ಕೇಳಿದ್ದೀರಿ ನೋಡಿ, ಅವ್ರು ಓಡೋಡಿಕೊಂಡು ಬರ್ತಾರೆ ಈಗ.
ನನ್ನ ಹೇಳಿದ್ರಲ್ಲ ರಾಜಾರೋಷ ಹೋಗಿ ಹೇಳಿ ಅವ್ರು ಲಾ ಮಿನಿಸ್ಟರ್.
ನಿಮ್ಮ ಸಂಶಯ ಏನಂತ ಕೇಳಿದ್ದೀರಿ, ಅವ್ರು ಉತ್ತರ ಕೊಡ್ತಾರೆ.
ಸನ್ಮಾನ್ಯ ಅಧ್ಯಕ್ಷರೇ, ತಾವು ಈಗಾಗಲೇ ಮಾರ್ಗದರ್ಶನ ಮಾಡಿದಿರಿ. ಪ್ರಶ್ನೋತ್ತರ ಅವಧಿ ಮುಗಿದ ತಕ್ಷಣ ನಾವು ಅದ್ರ ಬಗ್ಗೆ ಹೇಳ್ತೀವಿ.
ಓಕೆ, ನೀವು ಹೇಳಿದ್ದೀರಲ್ಲ ಈಗ ಮುಖ್ಯಮಂತ್ರಿ.
ಗವರ್ನರ್ ಆಫೀಸಿಂದ ಮಧ್ಯಾಹ್ನ 3 ಗಂಟೆಗೇನೆ ಚೀಫ್ ಸೆಕ್ರೆಟರಿಗೆ ಲೆಟರ್ ಬಂದಿದೆ, ಅವರ ರಿಮೂವ್ ಮಾಡಿದೀವಿ ನಾವು ಅಂತ.
ಆಯ್ತು, ಎಲ್ಲ ಗೊತ್ತಿದೆಯಲ್ಲ ಎಲ್ಲರಿಗೆ. ಲಾ ಮಿನಿಸ್ಟರ್ ಅವರೇ, ಒಂದ್ second, ಒಂದ್ second, ಒಂದ್ ಸೆಕೆಂಡ್, ಲಾ ಮಿನಿಸ್ಟರ್.
ಹಾಗಿರುವಾಗ how can the house be kept under dark?
ಕತ್ತಲಲ್ಲಿ ಇಡಬೇಡಿ ಸದನನ.
ಆಯ್ತು, ಮುಂದೆ ಆಯ್ತು, ಅವ್ರು ಮಾತಾಡ್ಲಿ ಈಗ.
ಅಲ್ಲ, ಬೆಳಕಿದೆ ಗೊತ್ತಾಯ್ತು, ಆ ಬೆಳಕಲ್ಲ.
ನಮ್ಗೆ ಗೊತ್ತಿಲ್ಲ.
ನೀವು ಕೂತಲ್ಲಿ ಅವ್ರು ಎಬ್ಬಿಸಿ.